ಮತ್ತೆ ನಿಮಗೆ ಹೊಸ ಹೊಸ ಯೋಜನೆಗಳು ಯೋಚನೆಗಳು ಅಥವಾ ಅವಕಾಶಗಳು ನಿಮ್ಮ ಕಣ್ಣು ಮುಂದೆ ಬರುತ್ತೆ ಅದನ್ನ ಎಚ್ಚರಿಕೆಯಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಒಂದಿಷ್ಟು ಸಾಲ ಮಾಡಬೇಕಾ ಅಲ್ಲೂ ಎಚ್ಚರಿಕೆಯನ್ನು ವಹಿಸ್ಬೇಕು ಈ ರೀತಿಯಾಗಿ ನಿಮ್ಮ ತೀರ್ಮಾನಗಳನ್ನ ಗಟ್ಟಿಯಾಗಿ ನೀವು ತೆಗೆದುಕೊಂಡಾಗ ಅದರಿಂದ ಒಳ್ಳೆ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆ ನಿಮ್ಮ ಆತ್ಮೀಯರು ನಿಮಗೆ ಬಹಳಷ್ಟು ವೀಕ್ಷಕರೇ ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಈ ವರ್ಷದ ಕೊನೆಯ ತಿಂಗಳು ಈ ಡಿಸೆಂಬರ್ ತಿಂಗಳಲ್ಲಿ ಏನೆಲ್ಲ ಲಾಭಗಳಿದೆ ಏನೆಲ್ಲ ಪ್ರಯೋಜನಗಳಿದೆ ಯಾವೆಲ್ಲ ಎಚ್ಚರಿಕೆಗಳನ್ನ ಅನುಸರಿಸಬೇಕಾಗುತ್ತೆ ಅನ್ನುವಂತಹ ಜೊತೆಗೆ ಸರಳವಾಗಿರುವಂತಹ ಪರಿಹಾರಗಳನ್ನು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋ ನಿಮಗಾಗುತ್ತೆ ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ನೋಡೋದ ಮೇಲೆ ಖಂಡಿತ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಬದಲಾವಣೆಗಳು ಅಥವಾ ಒಂದಿಷ್ಟು ಎಚ್ಚರಿಕೆಗಳು ಅಥವಾ ಒಂದಿಷ್ಟು ಆ ಜೀವನದಲ್ಲಿ ಅಹ್ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ ಅದರಲ್ಲಿ ಎರಡು ಮಾತಿಲ್ಲ ವಿಡಿಯೋ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತಾ ತಡ ಮಾಡೋದಿಲ್ಲ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ ಮೇಷರಾಶಿ ಆ ಜನ್ಮ ನಕ್ಷತ್ರಗಳು ಅಶ್ವಿನಿ ನಕ್ಷತ್ರದ ನಾಲ್ಕು ಚರಣಗಳು ಭರಣಿ ನಕ್ಷತ್ರದ ನಾಲ್ಕು ಚರಣಗಳು ಕೃತಿಕಾ ನಕ್ಷತ್ರದ ಮೊದಲನೇ ಚರಣ ಸೇರಿರ್ತಕ್ಕಂತಹ ಮೇಷರಾಶಿಯೇ ಅದೃಷ್ಟದ ಬಣ್ಣ ಬಿಳಿ ಮತ್ತು ಕೆಂಪು ಆಗಿರುತ್ತೆ ಅದೃಷ್ಟ ದೇವತೆ ಶಿವ ಹಾಗೂ ಆಂಜನೇಯ ಸ್ವಾಮಿ ಆಗಿರ್ತಾರೆ ಇನ್ನು ಸಿಂಹ ತುಲಾ ಧನಸ್ಸು ರಾಶಿ ಮಿತ್ರರಾಶಿಗಳಾಗಿರ್ತಾರೆ ಮಿಥುನ ಮತ್ತು ಕನ್ಯಾ ರಾಶಿ ಶತ್ರು ರಾಶಿಗಳಾಗಿರ್ತಾರೆ ಇಂತಹ ಒಂದು ಮೇಷರಾಶಿ ಅವರಿಗೆ ವಿಶೇಷವಾಗಿ ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರು ಯಾವತ್ತಿಗೂ ಧೈರ್ಯವಂತರು ಯಾಕಂತಂದ್ರೆ ಬೇರೆಯವರ ಮೇಲೆ ಅವಲಂಬಿತವಾಗುವಂತಹ ವ್ಯಕ್ತಿಗಳಲ್ಲ ತಮ್ಮದೇ ಆಗಿರತಕ್ಕಂತ ದಾರಿಯನ್ನ ನಿರ್ಮಿಸಿಕೊಳ್ತಕ್ಕಂತಹ ಚಾಕಚಕ್ಯತೆ ಇರತಕ್ಕಂತಹ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಮೇಷರಾಶಿಯವರು ಅಂತ ಹೇಳ್ಬೋದು ಯಾವತ್ತಿಗೂ ಕೂಡ ಸ್ವಲ್ಪ ವ್ಯಾಪಾರ ವಹಿವಾಟು ಕಮರ್ಷಿಯಲ್ಲು ಅಥವಾ ಹಣಕಾಸಿನ ವ್ಯವಹಾರಗಳು ಈ ರೀತಿಯಾಗಿ ಏನಾದ್ರೂ ಒಂದು ಯೋಚನೆಯನ್ನ ಯೋಜನೆಯನ್ನ ರೂಪಿಸ್ಕೊಳ್ಳುವಂತದ್ರಲ್ಲಿ ಮೇಷರಾಶಿಯವರು ನಿಶ್ಚಿಂಹರಾಗಿರ್ತಾರೆ ಇದು ಅವರ ವಿಶೇಷವಾಗಿರ್ತಕ್ಕಂತಹ ಗುಣ ಧೈರ್ಯಶಾಲಿಗಳು ಕೋಪಿಷ್ಟರು ಕೂಡ ಆಗಿರ್ತಾರೆ ಬೇಗ ಕೋಪ ಬಂದ್ಬಿಡುತ್ತೆ ಮೇಷ ಅವರಿಗೆ ಆದ್ರೆ ಯಾವುದೇ ಕಲ್ಪಶ ಭಾವನೆ ಇರೋದಿಲ್ಲ ಇಲ್ಲಿ ಗಮನಿಸ್ಬೇಕಾಗಿರುವಂತಹ ವಿಚಾರ ಏನಂತಂದ್ರೆ ಇವರಲ್ಲಿ ಯಾವುದೇ ಒಂದು ಏನಾದ್ರೂ ಯಾರಿಗೂ ಹೇಳ್ಬೇಕು ಅಂತಂದ್ರೆ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ ಮುಚ್ಚುಮರೇನೆ ಇರಲ್ಲ ಆದ್ರೆ ಹಿಂದೆ ಒಂದ್ ಹೇಳ್ಬೇಕು ಮುಂದೆ ಒಂದ್ ಹೇಳ್ಬೇಕು ಈ ರೀತಿ ಇರಲ್ಲ ಒಂದೇ ಎಲ್ಲಡೆ ಒಂದೇ ನೇರವಾಗಿ ಯಾರಿಗೂ ಎದ್ರವರಲ್ಲ ಇಂತಹ ವ್ಯಕ್ತಿಗಳು ನಿಜಾನ ಸುಳ್ಳ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ನೋಡಿ ಆ ಈ ಡಿಸೆಂಬರ್ ತಿಂಗಳಲ್ಲಿ ಇರುವಂತಹ ಫಲದ ಜೊತೆಗೆ ಆ ನಿಮಗೆ ಬಹಳ ಅದ್ಭುತವಾದ ಪರಿಹಾರ ತಿಳಿಸ್ಕೊಡ್ತೀನಿ ನೀವು ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ನೋಡಿ ನಿಮ್ಮ ತೀರ್ಮಾನಗಳು ಇರುತ್ತಲ್ಲ ನೀವು ಯಾವುದೋ ಒಂದು ಡಿಸಿಷನ್ ತಗೋತಾ ಇದ್ದೀರಿ ಅನ್ನುವಂಥದ್ರ ಬಗ್ಗೆ ಅರಿವನ್ನ ಇಟ್ಕೊಂಡು ಎಚ್ಚರಿಕೆಯನ್ನ ಇಟ್ಕೊಂಡು ನೀವಿರುವಂತಹ ಪರಿಸ್ಥಿತಿ ಸನ್ನಿವೇಶ ಸಂದರ್ಭವನ್ನ ಅರ್ಥ ಮಾಡಿಕೊಂಡು ನಿಮ್ಮ ಹಣಕಾಸಿನ ಸ್ಥಿತಿಯನ್ನ ಯೋಚನೆಯನ್ನ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಸನ್ನಿವೇಶಗಳನ್ನ ಅರ್ಥ ಮಾಡಿಕೊಂಡು ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗುತ್ತೆ ಯಾವ ರೀತಿ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ನಿಮ್ಮ ಬಳಿ ಹಣ ಇದೆಯಾ ಆ ಹಣ ಇದಕ್ಕ ಒಗ್ಕೊಳುತ್ತಾ ನಾನು ಎಷ್ಟು ಸಾಲ ಮಾಡಿದ್ರೆ ಎಷ್ಟು ಸರಿ ಮಾಡ್ಬೋದು ಇದನ್ನ ಅನ್ನುವಂತದ್ರ ಅರಿವು ನಿಮಗಿರಬೇಕು ಅಥವಾ ನೀವು ಯಾವುದೋ ಒಂದು ಗಟ್ಟಿಯಾದಂತ ತೀರ್ಮಾನ ತೆಗೆದುಕೊಳ್ತಾ ಇದೀರ ಅಂತಂದ್ರೆ ಆ ತೀರ್ಮಾನಕ್ಕೆ ನೀವೆಷ್ಟು ಬದ್ಧವಾಗಿರ್ತೀರಿ ನಿಮ್ ಕೈಯಿಂದ ಆಗತ್ತಾ ಅದು ಕೊನೆಯವರೆಗೂ ಕೂಡ ಅದನ್ನ ಸೇಫ್ ಆಗಿ ಲ್ಯಾಂಡ್ ಮಾಡ್ಲಿಕ್ಕಾಗತ್ತಾ ಅದ್ರ ಬಗ್ಗೆನು ನೀವು ಎಚ್ಚರಿಕೆ ಇರ್ಬೇಕು ಇನ್ನು ಬಂಧು ಬಾಂಧವರ ಮಧ್ಯದಲ್ಲಿ ಏನೋ ಒಂದು ವೈಮನಸ್ಸಿರುತ್ತೆ ಅದನ್ನ ಆ ತೀರ್ಮಾನಗಳನ್ನ ತೆಗೆದುಕೊಳ್ಬಾರ್ದು ಮತ್ತೆ ನಿಮಗೆ ಹೊಸ ಹೊಸ ಯೋಜನೆಗಳು ಯೋಚನೆಗಳು ಅಥವಾ ಅವಕಾಶಗಳು ನಿಮ್ ಕಣ್ಣು ಮುಂದೆ ಬರುತ್ತೆ ಅದನ್ನ ಎಚ್ಚರಿಕೆಯಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಒಂದಿಷ್ಟು ಸಾಲ ಮಾಡ್ಬೇಕಾ ಅಲ್ಲೂ ಎಚ್ಚರಿಕೆಯನ್ನು ವಹಿಸ್ಬೇಕು ಈ ರೀತಿಯಾಗಿ ನಿಮ್ಮ ತೀರ್ಮಾನಗಳನ್ನ ಗಟ್ಟಿಯಾಗಿ ನೀವು ತೆಗೆದುಕೊಂಡಾಗ ಅದರಿಂದ ಒಳ್ಳೆ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆ ನಿಮ್ಮ ಆತ್ಮೀಯರು ನಿಮಗೆ ಬಹಳಷ್ಟು ಸಹಾಯವನ್ನ ಮಾಡತಕ್ಕಂತಹ ಸಾಧ್ಯತೆಗಳು ಮೇಷರಾಶಿ ಅವರಿಗೆ ಕಂಡು ಬರುತ್ತೆ ಮದುವೆ ವಿಚಾರದಲ್ಲಿ ಚಿಂತೆ ಮಾಡ್ತಾ ಇದ್ರೆ ಒಂದು ಅವಕಾಶ ಇದೆ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಗಳು ನಡೆಯುವಂತಹ ಸಾಧ್ಯತೆಗಳು ಮಾತುಕತೆನೋ ಅಥವಾ ಇನ್ನಿದ್ರೆ ಇನ್ನಿದ್ರೆ ಎಂಗೇಜ್ಮೆಂಟ್ ಅಥವಾ ಮದುವೆನೋ ಈ ರೀತಿಯಾಗಿ ಸಂಭವಿಸುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಒಳ್ಳೆ ಬೆಳವಣಿಗೆನೆ ಇನ್ನು ಸಂತಾನದ ಲಾಭ ಇರುವಂತದ್ದು ಮಕ್ಕಳಾಗ್ಲಿಲ್ಲ ಅನ್ನುವಂತ ಚಿಂತೆ ಮಾಡ್ತಾ ಇರೋರಿಗೆ ಸಂತಾನದ ಬಲಗಳು ಲಾಭಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಧ್ರುವ ರೂಪದ ವ್ಯಾಪಾರ ಮಾಡತಕ್ಕಂಥವ್ರಿಗೆ ಬಹಳ ವಿಶೇಷವಾಗಿ ಈ ಕೋಲ್ಡ್ ಡ್ರಿಂಕ್ಸು ಹಾಲಿನ ವ್ಯಾಪಾರ ನೀರಿನ ವ್ಯಾಪಾರ ಈ ರೀತಿಯ ಮಾಡತಕ್ಕಂಥವ್ರಿಗೆ ಒಳ್ಳೆ ಲಾಭಗಳಿದೆ ಔಷಧಿಯ ಸರಕು ಸಾಕಣೆ ಮಾಡತಕ್ಕಂಥವ್ರಿಗೆ ಸ್ವಲ್ಪ ನಷ್ಟಗಳು ಸಂಭವಿಸುವಂತದ್ದು ಈ ಹೋಟೆಲ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಆಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಲಾಭಗಳು ಕಂಡು ಬರುತ್ತೆ ಈ ಕಲೆಗಾರರು ಯಾವುದೇ ಒಂದು ಚಿತ್ರೋದ್ಯಮದಲ್ಲಿ ಕಲೆ ಇರಬಹುದು ಟಿವಿ ಮಾಧ್ಯಮದಲ್ಲಿ ಇರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ಬೋದು ಗ್ರಾಮೀಣ ಮಟ್ಟದ ಕಲೆಗಾರರೇ ಇರ್ಬೋದು ಕಲೆಗಾರರಿಗೆ ಹೆಚ್ಚಿನ ಅವಕಾಶಗಳು ಬೇಡಿಕೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಆದಾಯಗಳು ಗಳಿಸುವಂತಹ ಅವಕಾಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ವ್ಯಾಪಾರದಲ್ಲಿ ಹಣಕಾಸಿನಲ್ಲಿ ಬಹಳಷ್ಟು ಅವಕಾಶಗಳು ಸೃಷ್ಟಿ ಆಗ್ತವೆ ಸೃಷ್ಟಿ ಆಗಿರುವಂತದ್ದನ್ನ ಚೆನ್ನಾಗಿ ಬಳಸ್ಕೋಬೇಕಾಗುತ್ತೆ ಜೊತೆಗೆ ಈ ಕೆಲವೊಂದು ವಾಹನ ನೀವು ಕೊಂಡ್ಕೊತಾ ಇದೀರ ಅಂತಂದ್ರೆ ಯೋಚನೆ ಮಾಡ್ಕೊಳ್ಳಿ ಹೊಸ ವಸ್ತುಗಳನ್ನ ತೆಗೆದುಕೊಳ್ತಾ ಇದೀರಿ ಅಂತಂದ್ರೆ ಖಂಡಿತ ನೀವು ತಗೋಬಹುದು ಮನೆ ಕಟ್ಟಬಹುದು ಹೊಲ ತಗೋಬಹುದು ವಾಹನ ತಗೋಬಹುದು ಆದ್ರೆ ನಿಮ್ಮ ಹಣಕಾಸಿನ ಸ್ಥಿತಿಗತಿ ನೋಡ್ಕೊಂಡು ಮಾಡಿ ಯಾಕಂತಂದ್ರೆ ಆಸೆ ಆಕಾಂಕ್ಷಿಗಳು ಎಲ್ಲರಿಗೂ ಇರುತ್ತೆ ಇತ್ತೀಚಿನ ದಿನಗಳಲ್ಲಿ ದುಡ್ಡು ಸಿಕ್ಕಾಪಟ್ಟೆ ಬರ್ತಾ ಇದೆ ಬಟ್ ಉಳಿತಾ ಇಲ್ಲ ಅನ್ನುವಂತ ಬೇಸರ ನಿಮಗಿದೆ ಖರ್ಚು ಜಾಸ್ತಿ ಆಗ್ತಾ ಇದೆ ಖರ್ಚಿನ ಸಮಸ್ಯೆಗಳು ಹೆಚ್ಚಾಗ್ತಾ ಇರತಕ್ಕಂಥದ್ರಿಂದ ಸ್ವಲ್ಪ ಎಲ್ಲ ಒಂದು ಕಡೆ ಮನಸ್ಸಿಗೆ ಸ್ವಲ್ಪ ಬೇಸರ ಆಗಿರ್ತಕ್ಕಂಥದ್ದು ಕೂಡ ಕಂಡು ಬರ್ತಾ ಇರತಕ್ಕಂಥದ್ದು ಹಾಗಾಗಿ ಹಣಕಾಸಿನ ಮೇಲೆ ಅಂಕುಶವನ್ನ ಹಾಕುವಂತಹ ಪ್ರಯತ್ನವನ್ನ ಮಾಡುವಂಥದ್ದು ಒಳ್ಳೇದು ಇನ್ನು ಆ ರಾಜಕಾರಣಿಗಳಿಗೆ ಬಹಳ ವಿಶೇಷವಾಗಿ ಅವಕಾಶಗಳು ನಿಮಗಿದೆ ನೋಡಿ ರಾಜಕಾರಣಿಗಳಿಗೆ ಒಳ್ಳೆ ಅವಕಾಶಗಳಿದೆ ಆದ್ರೆ ಅದನ್ನು ಚೆನ್ನಾಗಿ ಬಳಸ್ಕೋಬೇಕು ಸರಿಯಾದ ಸಮಯಕ್ಕೆ ಅದನ್ನ ಸರಿಯಾಗಿ ಉಪಯೋಗ ಮಾಡಿಕೊಂಡಿದ್ದೆ ಆದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆ ಸ್ಥಾನಮಾನಗಳು ಈ ಸಂಘ ಸಂಸ್ಥೆಗಳಲ್ಲಿ ಒಳ್ಳೆ ಸ್ಥಾನಮಾನಗಳು ಸಿಗುವಂತಹ ಸಾಧ್ಯತೆಗಳು ಲೀಡರ್ಶಿಪ್ ಕ್ವಾಲಿಟಿಗಳಿಗೆ ಏನೂ ಬರ ಇಲ್ಲ ಆದ್ರೆ ಸ್ವಲ್ಪ ಕೋಪವನ್ನ ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆ ಅನುಕೂಲಗಳು ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ನಿಮಗೆ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಕಲುಷಿತ ಆಹಾರ ಕಲುಷಿತ ನೀರು ಸೇವನೆಯಿಂದ ಕೆಲವೊಂದು ಅನಾರೋಗ್ಯಗಳು ಬಾಧಿಸುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಹಿರಿಯರ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸತಕ್ಕಂತಹ ಪ್ರಯತ್ನವನ್ನು ಮಾಡ್ಕೋಬೇಕಾಗುತ್ತೆ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ ಖಂಡಿತ ಒಳ್ಳೇದಾಗುತ್ತೆ ಈಗಿದೆ ನೋಡಿ ಈ ವಿಡಿಯೋದ ಬಹಳ ಇಂಟ್ರೆಸ್ಟಿಂಗು ಮತ್ತೆ ಅದ್ಭುತವಾದಂತಹ ವಿಚಾರಗಳು ಏನಂತಂದ್ರೆ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಹೇಗಿದೆ ಫಲ ಹದಿನೈದರಿಂದ ಮೂವತ್ತರವರೆಗೆ ಏನು ಫಲ ಸಿಗ್ತಾ ಇದೆ ಮೂವತ್ತೊಂದನೇ ತಾರೀಕಿನವರೆಗೆ ಏನು ಫಲ ಸಿಗ್ತಾ ಇದೆ ನಿಮಗೆ ಅನ್ನುವಂತಹ ವಿಚಾರ ಜೊತೆಗೆ ಅದ್ಭುತವಾದ ಪರಿಹಾರ ತಿಳಿಸುವಂತದ್ದು ಬಾಕಿ ಇದೆ ಬನ್ನಿ ಆಗಿದ್ರೆ ಈ ಡಿಸೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ನಿಮಗಿರುವಂತಹ ಎಚ್ಚರಿಕೆಗಳು ಲಾಭಗಳು ಏನಿದೆ ಅಂತ ನೋಡಿದ್ರೆ ನೋಡಿ ಸ್ವಲ್ಪ ಬುದ್ಧಿಮಟ್ಟ ಆತುರಕ್ಕೆ ಬೀಳುವಂತಹ ಸಾಧ್ಯತೆಗಳಿದೆ ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ ಸ್ವಲ್ಪ ಯೋಚನೆ ಮಾಡಿ ಒಂದ್ಸಲ ಬಿಟ್ಟು ಎರಡು ಸಲ ಯೋಚನೆ ಮಾಡಿಕೊಂಡು ಮಾಡಿ ಮಾಡಿದ ಮೇಲೆ ಪಶ್ಚಾತಾಪ ಪಟ್ಟರೆ ಪ್ರಯೋಜನ ಇಲ್ಲ ವ್ಯಾಪಾರಸ್ಥರಿಗೆ ಸ್ವಯಂಕೃತ ಅಪರಾಧದಿಂದ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆಗಳು ಹಾನಿ ಆಗುವಂತಹ ಸಾಧ್ಯತೆಗಳು ನಷ್ಟಗಳು ಇದು ನಿಮ್ಮ ತಪ್ಪಿನಿಂದ ನಿಮ್ಮ ದುಡುಕಿನ ನಿರ್ಧಾರದಿಂದ ನಿಮ್ಮ ಆದುರದ ನಿರ್ಧಾರದಿಂದ ಸಮಸ್ಯೆಗಳನ್ನ ಎದುರಿಸುವಂತಹ ಸಾಧ್ಯತೆಗಳು ಇರತಕ್ಕಂಥದ್ದು ಹಾಗಾಗಿ ಇದರ ಕಡೆ ನೀವು ಗಮನ ಹರಿಸತಕ್ಕಂತ ಪ್ರಯತ್ನವನ್ನು ಮಾಡಿ ಹಿರಿಯರ ಆರೋಗ್ಯದ ಬಗ್ಗೆ ಏರುಪೇರಾಗುವಂತಹ ಸಾಧ್ಯತೆಗಳು ಇರುತ್ತೆ ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಿ ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಇರುತ್ತೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಆ ಕಾಂಪಿಟೇಷನ್ ಅನ್ನ ತಾಳ್ಮೆಯಿಂದ ಸಂಯಮದಿಂದ ಎದುರಿಸುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ ಮಾತಿನ ಮೇಲೆ ಬಹಳ ನಿಯಂತ್ರಣ ಇರಬೇಕು ಸಡನ್ ಆಗಿ ನಿಮ್ಗೆ ಕೋಪ ಬಂದಿದೆ ಅಂದ್ ಮಾತ್ರಕ್ಕೆ ದಡ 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 ಮಾತಾಡ್ಬಿಟ್ಟು ಎಲ್ಲರಿಗೂ ಕೆಟ್ಟವರಾಗುವಂತಹ ಅವಶ್ಯಕತೆ ಇಲ್ಲ ತಾಳ್ಮೆಯಿಂದ ಬುದ್ಧಿವಂತಿಕೆಯಿಂದ ಎಷ್ಟು ಅಷ್ಟೇ ಮಾತಾಡುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ ಹಿತಶತ್ರುಗಳ ಗಾಟ ಜಾಸ್ತಿ ಇದೆ ನಿಮಗೆ ಯಾವತ್ತಿಗೂ ಕೂಡ ಮೇಷರಾಶಿ ಅವರಿಗೆ ನೀವು ಬಹಳ ಜನರಿಗೆ ಸಹಾಯ ಮಾಡ್ತೀರಿ ಬಟ್ ಅವರಿಂದ ಏನ್ ನೀವು ನಿರೀಕ್ಷೆ ಮಾಡ್ತೀರಿ ಅದು ಸಿಗಲ್ಲ ಅನ್ನುವಂತ ಕೊರಗು ಬೇಸರ ನಿಮಗೆ ಯಾವಾಗ್ಲೂ ಇದ್ದೇ ಇರುತ್ತೆ ಅದು ಅಷ್ಟು ಎಕ್ಸ್ಪೀರಿಯನ್ಸ್ ನಿಮ್ ಜೀವನದಲ್ಲಿ ಬಹಳಷ್ಟು ಆಗಿದೆ ಬೇಕೇ ಕಾಮೆಂಟ್ ಮಾಡಿ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಪರವಾಗಿಲ್ಲ ನಿಮ್ಮ ಹೆಚ್ಚಿನ ಪರಿಶ್ರಮ ಏನಾದರೂ ಪಟ್ಟರೆ ನೀವು ಮಾಡುವಂತಹ ಕಾರ್ಯಗಳಲ್ಲಿ ಬಹಳಷ್ಟು ಅಭಿವೃದ್ಧಿಗಳನ್ನ ಇಲ್ಲಿ ನಿರೀಕ್ಷೆ ಮಾಡುವಂತಹ ಸಾಧ್ಯತೆಗಳಿದೆ ಸ್ವಲ್ಪ ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಪರಿಶ್ರಮವನ್ನ ಪಡಬೇಕಾಗುತ್ತೆ ಕೃಷಿಕರು ಹೆಚ್ಚಿನ ಪರಿಶ್ರಮವನ್ನ ಪಡಬೇಕಾಗುತ್ತೆ ಈ ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡತಕ್ಕಂಥವ್ರು ಈ ಸಹೋದ್ಯೋಗಿಗಳು ಅಥವಾ ಕೆಳ ಅಧಿಕಾರಿಗಳು ಮೇಲ್ವರ್ಗದ ಅಧಿಕಾರಿಗಳು ಇವರು ಸ್ವಲ್ಪ ಓವರ್ಟೇಕ್ ಮಾಡಲಿಕ್ಕೆ ಪ್ರಯತ್ನ ಪಡುವಂತ ಚಾನ್ಸಸ್ ಗಳು ಜಾಸ್ತಿ ಇರುತ್ತೆ ಹಾಗಾಗಿ ಜನಗಳ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಗಳನ್ನು ಕೂಡ ನೀವು ಪಾಲಿಸಬೇಕಾಗತ್ತೆ ಇನ್ನು ಈ ತಿಂಗಳು ಹದಿನಾರನೇ ತಾರೀಕಿನಿಂದ ಅಂದ್ರೆ ದ್ವಿತೀಯಾರ್ಧದಲ್ಲಿ ಹದಿನಾರರಿಂದ ಮೂವತ್ತೊಂದರವರೆಗೆ ನಿಮಗೆ ಫಲಗಳು ಏನು ಸಿಗ್ತಾ ಇದೆ ಅಂತಂದ್ರೆ ನೋಡಿ ವಾಹನ ಖರೀದಿ ಮಾಡ್ತಕ್ಕಂತಹ ಯೋಗಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಕಿರಿಕಿರಿ ತೊಂದರೆಗಳು ಸವಾಲುಗಳು ತೊಂದರೆಗಳ ಮಧ್ಯದಲ್ಲಿಯೂ ಕೂಡ ಬಹಳಷ್ಟು ಶುಭ ಕಾರ್ಯಗಳು ನಡೆಯುವಂಥದ್ದು ಒಳ್ಳೆ ಕೆಲಸಗಳು ಜರುಗುವಂಥದ್ದು ಧೈರ್ಯದಿಂದ ದೈವ ಬಲದಿಂದ ದೈವಾನುಕೃಪೆಯಿಂದ ನಿಮಗೆ ಒಳ್ಳೆ ಫಲಗಳು ಶುಭ ಕಾರ್ಯಗಳು ಜರುಗುವಂತಹ ಸಾಧ್ಯತೆಗಳು ಬಹಳಷ್ಟು ಒಳ್ಳೆ ಫಲಗಳೇ ಅಂತ ಹೇಳ್ಬೋದು ದ್ವಿತೀಯಾರ್ಧ ದ್ವಿತೀಯಾರ್ಥದಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಇರುತ್ತೆ ಹೆಚ್ಚಿನ ಪರಿಶ್ರಮ ಪಡ್ರೆ ಅಂದುಕೊಂಡಿದ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಸಾಧನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ವ್ಯಾಪಾರಿಗಳಿಗೆ ಪರಿಶ್ರಮಕ್ಕೆ ತಕ್ಕಂತೆ ಫಲ ಹಂಡ್ರೆಡ್ ಪರ್ಸೆಂಟ್ ಇದೆ ಚಿಂತೆ ಮಾಡುವಂತದ್ದಿಲ್ಲ ವಾಹನದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಿ ಆ ಚಿಕ್ಕ ಪುಟ್ಟ ಸ್ವಲ್ಪ ಗಾಯಗಳಾಗುವಂತಹ ಸಾಧ್ಯತೆಗಳಿದೆ ಮೈನರ್ ಇದೆ ಆದ್ರೂ ಎಚ್ಚರಿಕೆ ಇರುವಂತದ್ದು ಒಳ್ಳೆಯದು ಮನಸ್ಸಿನೊಂದಿಗೆ ಸ್ವಲ್ಪ ಶಾರೀರಿಕವಾಗಿರತಕ್ಕಂತ ಎಲ್ಲ ಒಂದ್ ಕಡೆ ಮನಸ್ಸಿಗೆ ಸ್ವಲ್ಪ ಫಿಟ್ನೆಸ್ ಸಮಸ್ಯೆ ಆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಬಾಧಿಸುವಂತಹ ಸಾಧ್ಯತೆಗಳು ಇರೋದ್ರಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸಕ್ಕಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ ನೋಡೋದ್ರಲ್ಲ ಈ ಒಂದು ತಿಂಗಳಲ್ಲಿ ನಿಮಗ್ ಬಹಳ ಅದ್ಭುತವಾಗಿರ್ತಕ್ಕಂತಹ ಫಲ ಇದೆ ಆದ್ರೆ ಅಷ್ಟೇ ಚಾಲೆಂಜ್ಗಳು ಇದಾವೆ ನೀವು ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಗಳನ್ನ ಪಾಲಿಸ್ಬೇಕು ಅಂತ ನಾವು ತಿಳಿಸಿದೀವೋ ಅದ್ರ ಬಗ್ಗೆ ನೀವು ಗಮನ ಹರಿಸಿದ್ದೆ ಆದ್ರೆ ಈ ತಿಂಗಳಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂತಹ ಫಲ ಸಿಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಈ ತಿಂಗಳಲ್ಲಿ ನೀವು ಪರಿಹಾರವನ್ನ ಏನ್ ಮಾಡ್ಕೋಬೇಕು ಅಂತ ನೋಡೋದಾದ್ರೆ ನೋಡಿ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಪರಿಹಾರ ಅಂತ ಬಂದಾಗ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆಯನ್ನ ಸಲ್ಲಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡಿ ಆಂಜನೇಯಕ್ಕೆ ಪೂಜೆಯನ್ನು ಸಲ್ಲಿಸತಕ್ಕಂಥದ್ದು ಪ್ರತಿನಿತ್ಯ ಅಷ್ಟಲಕ್ಷ್ಮಿ ಸ್ತೋತ್ರವನ್ನ ಪಠಣ ಮಾಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ ನವಗ್ರಹ ಧ್ಯಾನವನ್ನು ಮಾಡತಕ್ಕಂಥದ್ದು ನವಗ್ರಹ ಪೂಜೆಯನ್ನು ಮಾಡತಕ್ಕಂಥದ್ದು ನವಧಾನ್ಯಗಳನ್ನ ದಾನವನ್ನ ಆಗಿ ಕೊಡ್ತಕ್ಕಂಥದ್ದು ಮಾಡಿ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಆಂಜನೇಯ ಸ್ವಾಮಿ ಪೂಜೆ ಮಾಡತಕ್ಕಂಥದ್ದನ್ನ ಮರಿಬಿಲಿಕ್ಕೆ ಹೋಗ್ಬೇಡಿ ಜೊತೆಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಮುಂಜಾನೆ ಾನೇ ಮನೆದವರಿಗೆ ತುಪ್ಪದ ದೀಪವನ್ನು ಹಚ್ಚುವಂತಹ ಪ್ರಯತ್ನವನ್ನ ಮಾಡಿ ಎಲ್ಲವೂ ಮಾಡಕ್ಕಾಗದ ಇದ್ರೂ ಕೂಡ ಒಂದನ್ನಾದ್ರೂ ಎರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಈ ಪೂಜೆಯನ್ನ ಮಾಡ್ಕೊಂಡು ಹೋಗಿ ನಿಮಗೆ ಇರತಕ್ಕಂತಹ ಸಮಸ್ಯೆಗಳು ಸರಿಯಾಗುತ್ತೆ ದೈವ ಕೃಪೆಗೆ ನೀವು ಪಾತ್ರವಾಗುವಂತಹ ಸಾಧ್ಯತೆಗಳು ಇರುತ್ತೆ ದೈವ ಕೃಪೆ ಅನ್ನುವಂಥದ್ದು ಒಂದಿತ್ತು ಅಂತಂದ್ರೆ ಎಷ್ಟ ಸಂದಿಗ್ಧ ಸನ್ನಿವೇಶಗಳಿದ್ರೆ ಕಷ್ಟಗಳಿದ್ರು ಕೂಡ ಅದರಿಂದ ಹೊರಗಡೆ ಬರ್ತೀವಿ ದೈವಾನುಗ್ರಹ ಇತ್ತು ಅಂತಂದ್ರೆ ಖಂಡಿತ ಒಳ್ಳೇದಾಗ್ಲಿ ಜೊತೆಗೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಕೂಡ ಸಿಗ್ತಾ ಇದೆ ಡಿಸೆಂಬರ್ ತಿಂಗಳದ್ದು ಅಲ್ಲೂ ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು